ಇನ್ನು ಉತ್ತರ ಕನ್ನಡದಲ್ಲಿ ಮಧ್ಯರಾತ್ರಿ ಮತ್ತೊಂದು ಅನಾಹುತ ನಡೆದಿದೆ. ಏಕಾಏಕಿ ಕಾಳಿ ನದಿಗೆ ಕಟ್ಟಂತ ಸೇತುವೆ ಕುಸಿದು ಬಿದ್ದಿದೆ. ಶಿರೂರು ದುರಂತವೇ ಇನ್ನೂ ಕೂಡ ಜನ ಮರೆತಿಲ್ಲ. ಶಿರೂರು ದುರಂತದಲ್ಲಿ ಮೃತಪಟ್ಟವರಿಗಾಗಿ ಹುಡುಕಾಟ ಇನ್ನೂ ನಡೀತಾ ಇದೆ. ಆ ಭಾಗದಲ್ಲಿ ಸಮುದ್ರದ ತೀರದಲ್ಲಿ ಎಲ್ಲೇ ಹೆಣಗಳು ತೇಲ್ಕೊಂಡು ಬಂದ್ರು ಇದು ಶಿರೂರು ದುರಂತದಲ್ಲಿ ಮೃತಪಟ್ಟಂತಹ ವ್ಯಕ್ತಿಯ ಅನ್ನೋ ಅನುಮಾನ ಬರುವಷ್ಟರ ಮಟ್ಟಿಗೆ ಆ ಘಟನೆ ಇನ್ನೂ ಕೂಡ ನೆನಪಲ್ಲಿ ಉಳಿದು ಹೋಗಿದೆ. ಅದರ ಮಧ್ಯದಲ್ಲೇ ಉತ್ತರ ಕನ್ನಡದಲ್ಲಿ ಮತ್ತೊಂದು ಅನಾಹುತ ಆಗಿದೆ. ಕಾಳಿ ನದಿಗೆ ಕಟ್ಟಿದಂತಹ ಸೇತುವೆ ಕುಸಿದು ಬಿದ್ದಿದೆ. ಎರಡು ಮೂರು ಕಡೆ ಕುಸಿದು ಬಿದ್ದಿದೆ ಕೋಡಿಬಾಗ್ ಸೇತುವೆ. ಗೋವಾಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಇದು, ಕಾರವಾರದಿಂದ ಗೋವಾಕ್ಕೆ. ಇಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ಗೋವಾದ ಬಾರ್ಡರ್ ಸಿಗತ್ತೆ. ಅಂತಹ ಸೇತುವೆಯೇ ಈಗ ಕುಸಿದು ಬಿದ್ದಿರೋದು. ಒಂದು ಸಂಪರ್ಕ ಬಂದಾಗಿದೆ, ಹೆದ್ದಾರಿ ಸಂಪರ್ಕ. ಇನ್ನೊಂದು ಜನರಲ್ಲೂ ಕೂಡ ಆತಂಕಕ್ಕೆ ಇದು ಕಾರಣ ಆಗಿದೆ. ಮೂವತ್ತೊಂಬತ್ತು ವರ್ಷದ ಸೇತುವೆ ಇದು, ಮೂವತ್ತೊಂಬತ್ತು ವರ್ಷದ ಹಿಂದೆ ಕಟ್ಟಿದ್ದಂತಹ ಸೇತುವೆ ಇದು. ಈ ಸೇತುವೆಯ ಪಕ್ಕದಲ್ಲಿ ಮತ್ತೊಂದು ಸೇತುವೆ ಕೂಡ ಇದೆ. ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿದಂತಹ ಸೇತುವೆ. ಮಧ್ಯರಾತ್ರಿ ಈ ಸೇತುವೆ ಕುಸಿದು ಬಿದ್ದಿದೆ. ಈ ಸೇತುವೆಯಲ್ಲಿ ಬರ್ತಾ ಇದ್ದಂತಹ ತಮಿಳುನಾಡಿನ ಲಾರಿ ಒಂದು ಈ ನದಿಗೆ ಬೀಳತ್ತೆ. ಅದೃಷ್ಟವಶಾತ್ ಚಾಲಕ ಬಚಾವಾಗಿದ್ದಾನೆ. ಆದ್ರೆ ಪಕ್ಕದಲ್ಲೇ ಮತ್ತೊಂದು ಸೇತುವೆ ಕೂಡ ಇದೆ. ಬಾಲಮುರುಗನ್ ಅನ್ನೋ ತಮಿಳುನಾಡಿನ ಚಾಲಕ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಬಚಾವಾಗಿದ್ದಾನೆ. ಕಾಳಿ ನದಿ ತುಂಬಿ ಹರಿತಾ ಇದೆ, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಮಳೆಗಾಲ, ಉತ್ತರ ಕನ್ನಡ ಭಾಗದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕಾಳಿ ನದಿಯ ಆರ್ಭಟ ನೀವು ನೋಡ್ತಾ ಇದ್ದೀರಿ. ಇಂಥ ನದಿಗೆ ಕಟ್ಟಿದಂತಹ ಸೇತುವೆ ಏನಿದೆ, ಆ ಸೇತುವೆ ಮುರಿದು ಬೀಳತ್ತೆ, ಟ್ರಕ್ ನೀರಿಗೆ ಬೀಳತ್ತೆ ಅಂದ್ರೆ ಆ ಚಾಲಕ ಬಚಾವಾಗಿರೋದೇ ಅದೃಷ್ಟ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್ ಕಲ್ಲಡ್ಕ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ನಿನ್ನೆ ಮಧ್ಯರಾತ್ರಿ ನಡೆದಂತಹ ಘಟನೆ, ಅದೃಷ್ಟ ಚಾಲಕಂದು ಪ್ರಾಣಾಪಾಯದಿಂದ ಬಚಾವಾಗಿದ್ದಾನೆ. ಮತ್ತೆ ಇದ್ರ ಜೊತೆ ಜೊತೆಗೆ ಬೇರೆ ವಾಹನಗಳೇನಾದ್ರೂ ಈ ಸೇತುವೆಯಲ್ಲಿ ಪಾಸ್ ಆಗಿತ್ತಾ, ಆ ವಾಹನಗಳೇನಾದ್ರೂ ನದಿಗೆ ಬಿದ್ದಿದೆಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ಏನ್ ನಡೀತಾ ಇತ್ತು, ಅದು ಎಲ್ಲಿಗೆ ಬಂದಿದೆ? ಜೊತೆಗೆ ಪಕ್ಕದಲ್ಲಿದ್ದಂತಹ ಸೇತುವೆ ಅದರ ದೃಢೀಕರಣ ಪತ್ರ ಕೂಡ ಕೇಳಿದ್ದಾರೆ ಡಿ ಸಿ. ಸೊ ಅದ್ರ ಬಗ್ಗೆ ಏನ್ ಇನ್ಫಾರ್ಮೇಶನ್ ಇದೆ?
ಎಸ್ ಶ್ವೇತಾ, ನಿನ್ನೆ ತಡರಾತ್ರಿ ಏನೋ ಕಾರವಾರದ ಕಾಳಿ ನದಿ ಏನೋ ಆ ನದಿ ಮೇಲೆ ನಿರ್ಮಾಣ ಆಗಿದಂತಹ ಹಳೆ ಸೇತುವೆ ಸುಮಾರು ಮೂವತ್ತ ಒಂಬತ್ತು ಮೂವತ್ತೊಂಬತ್ತರಿಂದ ನಲವತ್ತು ವರ್ಷಗಳ ಹಿಂದೆ ನಿರ್ಮಾಣ ಆಗಿದ್ದ ಸೇತುವೆ ಏಕೈಕಿ ಕುಸಿದು ಬಿದ್ದಿರುವಂತದ್ದು. ಈ ಸಂದರ್ಭದಲ್ಲಿ ಆ, ತಮಿಳುನಾಡು ಮೂಲದ ಟ್ರಕ್ ಚಾಲಕ ಅದೇ ಸೇತುವೆಯಲ್ಲಿ ಬರ್ತಾ ಇದ್ದ. ಆ ಸೇತುವೆ ಕುಸಿತ ಸಂದರ್ಭದಲ್ಲಿ ಅವನ ಟ್ರಕ್ ಕೂಡ ಅಲ್ಲಿ ಬಿದ್ದಿತ್ತು. ಆದ್ರೆ ನಿನ್ನೆ ಸ್ಥಳೀಯರು ನೀಡಿದ ಒಂದು ಮಾಹಿತಿ ಮೇರೆಗೆ ಚಿತ್ತಾಕುಲ ಪೊಲೀಸ್ ಸಿಬ್ಬಂದಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಎಲ್ಲ ಮಾಹಿತಿಯನ್ನು ಕಲೆ ಹಾಕೊಂಡು ಇದು ಕಾರ್ಯಾಚರಣೆಗೆ ಮುಂದಾಗಿರುವಂತದ್ದು. ನಿನ್ನೆ ಸಪೋಸ್ ಒಂದು ವೇಳೆ ಚಿತ್ತಾಕುಲ ಪೊಲೀಸರು ಬಂದಿಲ್ಲ ಅಂದ್ರೆ ಅಲ್ಲಿ ಏನೋ ತಮಿಳುನಾಡು ಮೂಲದ ಟ್ರಕ್ ಚಾಲಕ ಬಚಾವಾಗ್ಲಿಕ್ಕೆ ಸಾಧ್ಯತೆ ಕೂಡ ಇರಲಿಲ್ಲ. ಒಂದು ವೇಳೆ ಈ ಏನು ಘಟ್ ದುರ್ಘಟನೆ ದಿನದ ಹೊತ್ತಲ್ಲಿ ನಡೆದಿದ್ರೆ ಸಾಕಷ್ಟು ಜನರು ಪ್ರಾಣಹಾನಿ ಆಗುವ ಸಾಧ್ಯತೆ ಕೂಡ ಇತ್ತು. ಯಾಕಂದ್ರೆ ಇದು ಏನು ರಸ್ತೆ ಏನಿದೆ ಕಾರವಾರದಿಂದ ಇಲ್ಲಿ ಗೋವಾ ಸಂಪರ್ಕ ಮಾಡುವಂತದ್ದು. ಅಂದ್ರೆ ನಾರ್ಮಲ್ ಆಗಿ ಎರಡು ರಸ್ತೆ ಇದೆ, ಒಂದು ಕಾರವಾರದಿಂದ ಗೋವಾ ರಸ್ತೆ ಸಂಪರ್ಕ ಮಾಡುವ ರಸ್ತೆ ಮತ್ತು ಗೋವಾದಿಂದ ಕಾರವಾರ ಬರುವಂತ ರಸ್ತೆ. ಸೊ ಇದು ಹಳೆ ಬ್ರಿಡ್ಜ್ ಏನಿದೆ ಅದು ಗೋವಾದಿಂದ ಕಾರವಾರ ಬರುವಂತಹ ರಸ್ತೆ ಆಗಿತ್ತು. ಅದು ನಿನ್ನೆ ಏಕಾಏಕಿ ಅದೇ ದಿನ ತಡರಾತ್ರಿ ಏಕಾಏಕಿ ಕುಸಿದು ಬಿದ್ದಿರುವಂತದ್ದು. ನಾರ್ಮಲಿ ದಿನ ದಿನದ ಹೊತ್ತಲ್ಲಿ ಸಾವಿರಾರು ವೆಹಿಕಲ್ ಹೋಗ್ತದೆ, ಸಾವಿರಾರು ಬಸ್ಗಳು ಹೋಗ್ ಇಲ್ಲಿ ನೂರಾರು ಬಸ್ ಅಂದ್ರೆ ಆ ಗೋವಾ ಮತ್ತು ಏನು ಕಾರವಾರ ಸಂಪರ್ಕ ಮಾಡುವಂತಹ ಹಲವು ಬಸ್ಗಳು ಹೋಗ್ತವೆ, ಸಾವಿರಾರು ವೆಹಿಕಲ್ ಹೋಗ್ತವೆ. ಇದು ಒಂದು ವೇಳೆ ದಿನದ ಹೊತ್ತಲ್ಲಿ ನಡೆದಿದ್ರೆ ಹಲವು ಜನರ ಜೀವಕ್ಕೆ ಹಾನಿಯಾಗುವ ಸಾಧ್ಯತೆ ಕೂಡ ಇತ್ತು. ಸೊ ಈಗ ನಿನ್ನೆ ತಡರಾತ್ರಿ ಏನು ಈ ಘಟನೆ ನಡೆದಿತ್ತು, ಆ ಸಂದರ್ಭದಲ್ಲಿ ಪೊಲೀಸರು ಏನೋ ಈ ಬಾಲಮುರುಗನ್, ತಮಿಳುನಾಡು ಮೂಲದ ಬಾಲಮುರುಗನ್ ಕೂಡ ಮಾಹಿತಿ ಕೂಡ ಕಲೆ ಮಾಡಿದ್ರು. ಏನಂದ್ರೆ ಆ ಈ ಘಟನೆ ಸಂದರ್ಭದಲ್ಲಿ ಆ ಆತನ ಟ್ರಕ್ ಮುಂದೆ ಬೇರೆ ಯಾವ್ದಾದ್ರು ವೆಹಿಕಲ್ ಇತ್ತ ಅಥವಾ ಹಿಂದೆ ಬೇರೆ ವೆಹಿಕಲ್ ಇತ್ತ ಅಂತ ಹೇಳ್ಕೊಂಡು, ಆದ್ರೆ ಸದ್ಯಕ್ಕೆ ಅವ್ನು ನೀಡೋ ಪ್ರಕಾರ ನಾನು ವಾಹನ ಚಲಾಯಿಸುವ ಚಲಾಯಿಸುವಾಗ ಯಾವುದೇ ಬೇರೆ ವೆಹಿಕಲ್ ಇರ್ಲಿಲ್ಲ ಅಂತ ಒಂದು ಮಾಹಿತಿ ಕೂಡ ಕೊಟ್ಟಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಮತ್ತೆ ವಾಪಸ್ ಪೊಲೀಸರು ಇಲ್ಲಿ ಬೆಳಿಗ್ಗೆಯಿಂದಲೇ N D R F, S D R F ಹಾಗೂ ಅಗ್ನಿಶಾಮಕ ದಳ ಹಾಗೂ ಇಲ್ಲಿನ ಲೋಕಲ್ ಯಾರೋ ಮೀನುಗಾರರಿದ್ದಾರೆ ಅವರ ಸಹಾಯದೊಂದಿಗೆ ಶೋಧ ಕಾರ್ಯಾಚರಣೆ ಕೂಡ ನಡೆಸಿರುವಂತದ್ದು. ಸಾಕಷ್ಟು ಹೊತ್ತು ಶೋಧ ಕಾರ್ಯಾಚರಣೆ ಕೂಡ ನಡೆಸ್ತಾರೆ. ಅದಲ್ಲದೆ ಹೆಲಿಕಾಪ್ಟರ್ಗೂ ಕೂಡ ಒಂದು ಆಗ್ರಹ ಕೂಡ ಮಾಡಿದ್ರು. ಸೊ ಈ ಮೂಲಕ ಸಾಕಷ್ಟು ಶೋಧ ಕಾರ್ಯಾಚರಣೆ ಮಾಡಿದರೆ, ಆದ್ರೆ ಎಲ್ಲಿ ಕೂಡ ಬೇರೆ ಏನು ಕುರುಹು ಪತ್ತೆಯಾಗಿಲ್ಲ. ಯಾರು ಕೂಡ ಇಲ್ಲಿ ಆ ಮತ್ತೆ ವಾಪಸ್ ನೀರಲ್ಲಿ ಸಿಕ್ಕಾಕೊಂಡಿರೋದು ಅಥವಾ ಕೊಚ್ಚಿ ಹೋಗಿರೋ ಯಾವುದೇ ಮಾಹಿತಿ ದೊರಕಿರಲಿಲ್ಲ. ಸೊ ಇನ್ನು ಯಾಕೆಂದ್ರೆ ನಾರ್ಮಲ್ ಆಗಿ ಇದೇ ಸೇತುವೆ ಮೇಲೆ ಇಲ್ಲಿನ ಸ್ಥಳೀಯ ಜನರು ರಾತ್ರಿ ವೇಳೆ ಮೀನು ಹಿಡಿಲಿಕ್ಕೆ ಅಂತ ಗಾಳ ಹಾಕೊಂಡು ನಿಂತ್ಕೊಂಡ್ಬಿಡ್ತಾರೆ ಬಿಡ್ತಾರೆ ನಾರ್ಮಲಿ ಆಗಿ. ಸೊ ಅಂತ ಅವರು ಕೂಡ ಏನಾದ್ರು ಇಲ್ಲಿ ಸಿಕ್ಕಾಕೊಂಡಿದ್ರೆ ಎಂಬುದು ಕೂಡ ಇಲ್ಲಿ ಹುಡುಕಾಡುವ ಪ್ರಯತ್ನ ಕೂಡ ಮಾಡಿದ್ರು. ಆದ್ರೆ ಯಾವುದೇ ರೀತಿಯಲ್ಲಿ ಬೇರೆ ಏನೋ ಅಹ್ ಕುರು ಕೂಡ ಸಿಕ್ಕಿಲ್ಲ ಎಂಬುದಾಗಿ ಈಗಾಗಲೇ ಒಂದು ಎಸ್ ಪಿ ಅವರು ಕೂಡ ಈಗ ಮಾಹಿತಿ ನೀಡಿದ್ದಾರೆ. ಇನ್ನು ಈ ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜ್ ಪಕ್ಕದಲ್ಲಿ ಇನ್ನೊಂದು ಹೊಸ ಬ್ರಿಡ್ಜ್ ಇದೆ, ಅದು ಏನು ಕಾರವಾರದಿಂದ ಗೋವಾ ಸಂಪರ್ಕ ಮಾಡುವ ಬ್ರಿಡ್ಜ್ ಅದು. ಸೊ ಈಗ ಆ ಬ್ರಿಡ್ಜ್ ಅಲ್ಲಿ ಟೂ ವೇ ಸಂಪರ್ಕ ಮಾಡ್ಲಿಕ್ಕೆ, ಅಂದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ಲಿಕ್ಕೆ ಎರಡು ಕಡೆಯಿಂದ ವೆಹಿಕಲ್ ಬಿಡುವಂತಹ ಸಾಮರ್ಥ್ಯ, ಏನು ಆ ಸೇತುವೆ ಮೇಲೆ ವೆಹಿಕಲ್ ಹೋಗುವ ಸಾಮರ್ಥ್ಯ ಇದೆ ಅಂತ ಹೇಳ್ಕೊಂಡು ಈಗಾಗಲೇ ಜಿಲ್ಲಾಡಳಿತ ಎನ್ ಎಚ್ ಎ ಅವರಿಗೆ ಒಂದು ಏನೋ ದೃಢೀಕರಣ ಪತ್ರವನ್ನು ಕೂಡ ಕೇಳ್ಕೊಂಡಿರುವಂತದ್ದು. ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಾಗಿ ಈ ಏನೋ ಈ ದೃಢೀಕರಣ ಪತ್ರವನ್ನು ಕೊಡಬೇಕು ಅಂತ ಹೇಳ್ಕೊಂಡು ಈಗಾಗಲೇ ಆದೇಶ ಕೂಡ ಈಗ ಡಿ ಸಿ ಲಕ್ಷ್ಮೀಪ್ರಿಯ ಅವರು ಮಾಡಿದ್ದಾರೆ. ಸೊ ಈಗ ಹನ್ನೆರಡು ಗಂಟೆ ಒಳಗಾಗಿ ಅವರು ಕೊಡ್ಲೇಬೇಕು. ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೆ N D R F act ಪ್ರಕಾರ ಅವರ ಮೇಲೆ ಕ್ರಮ ಕೈಗೊಳ್ಳುವ ಒಂದು ಎಚ್ಚರಿಕೆಯನ್ನು ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. Shweta.
Yes, thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗೆ. ಕುಸಿದು ಬಿದ್ದಂತಹ ಸೇತುವೆ ಒಂದ್ ಕಡೆ ನೋಡ್ತಾ ಇದ್ದೀರಿ, ಮತ್ತೊಂದ್ ಕಡೆ ಪಕ್ಕದಲ್ಲಿರುವಂತಹ ಸೇತುವೆ ಬಗ್ಗೆನೂ ಕೂಡ ಈಗ ಟೆನ್ಷನ್ ಶುರುವಾಗಿದೆ. ಹಾಗಾಗಿ ಆ ಸೇತುವೆಯ ಕ್ವಾಲಿಟಿ ಚೆಕ್ ಮಾಡೋದಕ್ಕೆ ಈಗ ಡಿಸಿ ಆದೇಶ ಕೊಟ್ಟಿದ್ದಾರೆ. ಅದರ ದೃಢೀಕರಣ ಪತ್ರ ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗಡೆ ಅದರ ರಿಪೋರ್ಟ್ ಏನಿದೆ ಕೈ ಸೇರಬೇಕು ಅಂತ ತಾಕೀತು ಮಾಡಿದ್ದಾರೆ. ಏಕಾಏಕಿ ಕಾಳಿ ನದಿಗೆ ಕಟ್ಟಂತಹ ಸೇತುವೆ ಕುಸಿದು ಬಿದ್ದಿದ್ದು ಭಾರಿ ಅನಾಹುತ ತಪ್ಪಿದೆ ಅಂತಲೇ ಹೇಳಲಾಗ್ತಾ ಇದೆ. ಬೇರೆ ಯಾವ್ದಾದ್ರೂ ವಾಹನಗಳು ಅಥವಾ ಆ ಮಾರ್ಗದಲ್ಲಿ ಹೋಗ್ತಾ ಇರೋರು ಈ ನದಿ ಬಿದ್ದಿದಾರಾ ಅನ್ನೋದ್ರ ಬಗ್ಗೆನೇ ಈಗ ಪರಿಶೀಲನೆ ನಡೀತಾ ಇರೋದು.
ಸಿಕ್ಕಿರುವಂತಹ ಈಗಿನ ಮಾಹಿತಿ ಪ್ರಕಾರ ಒಂದು ಟ್ರಕ್ ಬೀಳತ್ತೆ. ಟ್ರಕ್ಕಿನ ಚಾಲಕ ಟ್ರಕ್ನ ಗ್ಲಾಸ್ ಅನ್ನ ಒಡೆದು ಬಾನೆಟ್ ಮೇಲೆ ನಿಂತು ಕಿರ್ಚಾಡಿದ್ದಕ್ಕೆ ಆ ವಿಷಯ ಪೊಲೀಸರಿಗೆ ಮುಟ್ಟಿಸಿದ್ದಾರೆ. ಅಲ್ಲಿ ಯಾರೋ ಪೊಲೀಸರು ಸ್ಥಳಕ್ಕೆ ಬಂದು ಆತನನ್ನ ಬಚಾವ್ ಮಾಡಿದ್ದಾರೆ. ಆದ್ರೆ ಬೇರೆ ಯಾರಾದ್ರೂ ಬಿದ್ದಿದ್ದಾರಾ, ಬೇರೆ ಯಾವ್ದಾದ್ರು ವೆಹಿಕಲ್ಗಳು ಬಿದ್ದಿದ್ಯಾ ಅನ್ನೋದರ ಬಗ್ಗೆ ಈಗ ಪರಿಶೀಲನೆ ನಡೀತಾ ಇದೆ. ಮಧ್ಯರಾತ್ರಿ ಕುಸಿದು ಬಿದ್ದ ಕಾಳಿ ನದಿ ಸೇತುವೆ ಸೇತುವೆ ಕುಸಿತದಿಂದ ಮತ್ತಷ್ಟು ಪ್ರಾಣಹಾನಿ ಆಗಿದೆಯಾ? ಕಾಳಿ ನದಿಯಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಎನ್ಡಿಆರ್ಎಫ್ ಸಿಬ್ಬಂದಿ ಕಾಳಿ ನದಿಯಲ್ಲಿ ಹುಡುಕಾಟ ನಡೆಸಿದ್ದಾರೆ. ಪ್ರಾಣಾಪಾಯದಿಂದ ಪಾರಾದಂತಹ ಲಾರಿ ಚಾಲಕನ ಬಳಿ ಮಾಹಿತಿ ಕಲೆ ಹಾಕಿದ್ದಾರೆ. ಸೇತುವೆ ಕುಸಿದಂತ ವೇಳೆ ಬೇರೆ ವಾಹನಗಳು ಇದ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಲಾರಿ ಹಿಂದು ಮುಂದು ಯಾವ್ದಾದ್ರೂ ವಾಹನಗಳಿತ್ತ, ಯಾವುದೇ ವಾಹನ ಇರ್ಲಿಲ್ಲ ಅಂತ ಚಾಲಕ ಸ್ಪಷ್ಟನೆ ಕೊಟ್ಟಿದ್ದಾರಂತೆ. ಪೊಲೀಸ್ ತನಿಖೆ ವೇಳೆ ಮಾಹಿತಿಯನ್ನ ನೀಡಿದ್ದಾರೆ ಲಾರಿ ಚಾಲಕ ಬಾಲಮುರುಗನ್. ಅಲ್ಲಿಂದ ಲಾರಿ ಪಾಸ್ ಆಗಿದೆ, ತಮಿಳುನಾಡಿನ ಲಾರಿ ಅದು ಲಾರಿ ಪಾಸ್ ಆಗಿದೆ. ಈಗ ಲಾರಿ ಚಾಲಕ ಅದೃಷ್ಟ ಅನ್ನೋ ಹಾಗೆ ಬಚಾವಾಗಿದ್ದಾನೆ, ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾನೆ. ಆತನನ್ನ ವಿಚಾರಣೆ ನಡೆಸಿದ್ರು ಪೊಲೀಸರು. ಆ ಸೇತುವೆಯಿಂದ ಪಾಸ್ ಆಗುವಾಗ ಲಾರಿಯ ಮುಂದೆ ಮತ್ತು ಹಿಂದೆ ಬೇರೆ ಯಾವ್ದಾದ್ರು ವೆಹಿಕಲ್ಗಳು ಇತ್ತ ಅನ್ನೋದ್ರ ಬಗ್ಗೆ ಈಗ ಬರ್ತಾ ಇರುವಂತಹ ಇನ್ಫಾರ್ಮೇಶನ್ ಪ್ರಕಾರ ಲಾರಿ ಚಾಲಕ ಕೊಟ್ಟಂತಹ ಸ್ಟೇಟ್ಮೆಂಟ್ ನ ಪ್ರಕಾರ ಯಾವುದೇ ವಾಹನ ಇರ್ಲಿಲ್ಲ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಭರತ್ ರಾಜ್ ಕಲ್ಲಡ್ಕ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಅಲ್ಲಿ ಬೇರೆ ಯಾವ್ದಾದ್ರು ವೆಹಿಕಲ್ಗಳು ಬಿದ್ದಿದ್ಯಾ, ಬೇರೆ ಯಾವ್ದಾದ್ರು ಸಾವು ನೋವುಗಳಾಗಿದ್ಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಲಾರಿ ಬಿತ್ತು, ಲಾರಿ ಚಾಲಕ ಬಚಾವಾಗಿದ್ದಾನೆ, ಅಷ್ಟಕ್ಕೆ ಮುಗೀತು ಅಂತ ಸುಮ್ಮನಾಗಿಲ್ಲ. ಅಲ್ಲಿ ಎನ್ ಡಿ ಆರ್ ಎಫ್ ಸಿಬ್ಬಂದಿ ಹುಡುಕಾಟ ನಡೆಸಿದ್ದಾರೆ, ಅಲ್ಲಿನ ಸ್ಥಳೀಯ ಮೀನುಗಾರರು ಕೂಡ ಹುಡುಕಾಡ್ತಾ ಇದ್ದಾರೆ. ಬಟ್ ಈಗ ಲಾರಿ ಚಾಲಕ ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್, ಹಾಗಾದ್ರೆ ಈ ಹುಡುಕಾಟಕ್ಕೆ ಫುಲ್ ಸ್ಟಾಪ್ ಬೀಳುತ್ತಾ?
ಶ್ವೇತಾ, ಏನು ನಿನ್ನೆ ರಾತ್ರಿ ಏನು ಸೇತುವೆ ಕುಸಿತ ಬಿದ್ದಿತ್ತು. ಸೊ ಈ ಕುಸಿತ ಬಿದ್ದ ಸಂದರ್ಭದಲ್ಲಿ ತಮಿಳುನಾಡಿನ ಟ್ರಕ್ ಚಾಲಕ ಏನು ಬಾಲಮುರುಗನ್ ಕೂಡ ಅಲ್ಲಿ ಅವರ ಟ್ರಕ್ ಸಮೇತ ನೀರಿಗೆ ಬಿದ್ದಿದ್ರು. ಆ ಸಂದರ್ಭದಲ್ಲಿ ಅಂದ್ರೆ ಈ ಸೇತುವೆ ಏನಿದೆ ಎರಡು ಮೂರು ಕಡೆ ಏಕೈಕಿ ಕುಸಿದು ಬಿದ್ದಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಅವರ ಅದೃಷ್ಟವಶಾತ್ ಗೊಬ್ಬೆಹಲಿ ಅವರ ಏನು ಟ್ರಕ್ ನ ಮುಂಭಾಗದಲ್ಲಿರುವಂತಹ ಗ್ಲಾಸ್ ಒಡೆದು ಅಲ್ಲಿ ಮೇಲೆ ಏನು ಬಂದು ಕೂತ್ಕೊಂಡು ಗೊಬ್ಬೆ ಹಾಕ್ತಿದ್ರು. ಈ ಮೂಲಕ ಸ್ಥಳೀಯರಿಗೆ ಸಿಕ್ಕಿದಂತಹ ಮಾಹಿತಿ ಮೇರೆಗೆ ಚಿತ್ತಾಕುಲ ಪೊಲೀಸ್ ಅವರಿಗೆ ಮಾಹಿತಿ ನೀಡಿ ಅವರ ಮೂಲಕ ಇವರನ್ನು ರಕ್ಷಣೆ ಮಾಡಲಾಗಿರುವಂತದ್ದು. ನಿನ್ನೆ ರಾತ್ರಿ N D R F, S D R F ಮತ್ತು ಅಗ್ನಿಶಾಮಕ ದಳ ಹಾಗೂ ಸ್ಥಳೀಯ ಮೀನುಗಾರರ ಸಹಾಯದಿಂದ ಅವರನ್ನು ರಕ್ಷಣೆ ಕೂಡ ಮಾಡಲಾಗಿರುವಂತದ್ದು. ಅವರು ನಿನ್ನೆ ಏನೋ ಆ ದುರ್ಘಟನೆ ನಡೀತು. ದುರ್ಘಟನೆ ನಡೆದ ಸಂದರ್ಭದಲ್ಲಿ ಸಾಕಷ್ಟು ಗಂಭೀರವಾಗಿ ಗಾಯಗೊಂಡಿದ್ರು. ಅವರ ಮುಖದಲ್ಲಿ ಕೂಡ ಸಾಕಷ್ಟು ರಕ್ತ ಬೀಸುವಂತೆ ಬಿದ್ದ ರಕ್ತ ಬರ್ತಿದೆ. ಯಾಕಂದ್ರೆ ಆ ಗ್ಲಾಸ್ ಹೊಡಿಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿ ಅದರ ಸಫಲತೆ ಕಂಡು ಆ ನಂತರ ಮೇಲೆ ಬಂದದ್ದು. ಅದು ಅದೃಷ್ಟವಶಾತ್ ಅವರು ಏನು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಒಂದು ವೇಳೆ ಈ ಘಟನೆಯನ್ನು ಬೆಳಗ್ಗೆ ಹೊತ್ತು ನಡೆದಿದ್ರೆ ಸಾಕಷ್ಟು ಜನರು ತಮ್ಮ ಜೀವನ ಕಳೆದುಕೊಳ್ಳುವ ಸ್ಥಿತಿ ಕೂಡ ನಿರ್ಮಾಣ ಆಗ್ತಿತ್ತು. ಈಗ ಯಾವಾಗ ಅವರಿಗೆ ಟ್ರೀಟ್ಮೆಂಟ್ ಕೊಡಲಾಯ್ತು, ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಅವರ ಹತ್ರ ಒಂದು ಮಾಹಿತಿ ಕಲೆ ಹಾಕಿದ್ರು. ಏನಂದ್ರೆ ಒಂದು ಅವರು ಸಾಗ್ತಿದ್ದ ವೇಳೆ ಯಾವ್ದಾದ್ರು ಬೇರೆ ವೆಹಿಕಲ್ ಅಂದ್ರೆ ಸ್ಥಳೀಯರಿಗೂ ಕೆಲವು ಕೊಟ್ಟ ಮಾಹಿತಿ ಪ್ರಕಾರ ಕೆಲವೊಂದು ಕಾರ್ ಹೋಗ್ತಿತ್ತು, ಕೆಲವೊಂದು ವೆಹಿಕಲ್ ಹೋಗ್ತಿತ್ತು ಅಂತ ಹೇಳ್ಕೊಂಡು ಒಂದು ಕೆಲವೊಂದು ಊಹಾಪೋಹಗಳು ಬಂದಿತ್ತು. ಸೊ ಅದರ ಹಿನ್ನೆಲೆಯಲ್ಲಿ ಆ ಪೊಲೀಸರು ಇವರ ಬಗ್ಗೆ ಇವರ ಹತ್ರ ಎನ್ಕ್ವೈರಿ ಕೂಡ ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಇವರು ನನ್ನ ಟ್ರಕ್ ಮುಂಭಾಗ ಬೇರೆ ಯಾವುದೇ ವಾಹನ ಕೂಡ ಇರಲಿಲ್ಲ, ಯಾವುದೇ ವಾಹನಗಳು ಅಲ್ಲಿ ಸಿಲುಕಾಕೊಂಡಿಲ್ಲ ಎಂದು ಕೂಡ ಒಂದು ಮಾಹಿತಿ ಕೂಡ ಕೊಟ್ಟಿರುವಂತದ್ದು. ಸೊ ಸದ್ಯಕ್ಕೆ ಈ ಒಂದು ಪೊಲೀಸರು ನಿಟ್ಟುಸಿರು ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಮತ್ತೆ ವಾಪಸ್ ಶೋಧ ಕಾರ್ಯಾಚರಣೆಗಳ ಮುಂದುವರಿಸಿದ್ದಾರೆ. ಯಾಕಂದ್ರೆ ಇಲ್ಲಿನ ಸ್ಥಳೀಯ ಮೀನುಗಾರರು ಆ, ಮತ್ತೆ ಕೆಲವು ಜನರು ಇಲ್ಲಿ ರಾತ್ರಿ ವೇಳೆ, ಅಂದ್ರೆ ತಡರಾತ್ರಿ ವೇಳೆ ಕೂಡ ಅಲ್ಲಿ ಗಾಳ ಹಾಕೊಂಡು ಮೀನು ಹಿಡಿಯಲಿಕ್ಕೆ ಹೋಗ್ತಾರೆ. ಒಂದು ವೇಳೆ ಅಂತವರು ಕೂಡ ಇಲ್ಲಿ ಸಿಲುಕಾಕೊಂಡು ಪ್ರಾಣ ಹಾನಿಯಾಗುವ ಸಾಧ್ಯತೆ ಕೂಡ ಇರಬಹುದು ಹೇಳ್ಕೊಂಡು ಈ ನಿಟ್ಟಿನಲ್ಲಿ ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. Shweta.
Yes, thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗೆ. ಕಾಳಿ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಎನ್ಡಿಆರ್ಎಫ್ ಸಿಬ್ಬಂದಿ ಅಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಒಂದ್ ಕಡೆ ಲಾರಿಯ ಚಾಲಕ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಲಾರಿ ಆ ಸೇತುವೆಯಿಂದ ಪಾಸ್ ಆಗುವಾಗ ಹಿಂದು ಮುಂದು ಬೇರೆ ವೆಹಿಕಲ್ಗಳು ಇರಲಿಲ್ಲ ಅಂತ. ಆದ್ರೂ ಸಹ ಕಾರ್ಯಾಚರಣೆ ನಡೆಸಿ ಅದನ್ನ ಕನ್ಫರ್ಮ್ ಮಾಡ್ಕೋತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.